ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ಭಾರತದಲ್ಲಿ ಗೋವಿಗೆ ಇರುವ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಭಾರತದಲ್ಲಿ ಗೋವು ಗೋವಿಗೆ ಪ್ರಾಚೀನ ಕಾಲದಿಂದಲೂ ವಿಶೇಷವಾದ ಮಹತ್ವವಿದೆ. ಅದು ಧಾರ್ಮಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಧಾರ್ಮಿಕ ಮಹತ್ವ: ಹಿಂದೂ ಧರ್ಮದಲ್ಲಿ ಗೋವು ಗೋಮಾತೆ ಎಂದು ಪೂಜಿಸಲ್ಪಡುತ್ತದೆ. ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಗೋವನ್ನು ಧರ್ಮ, ಸಮೃದ್ಧಿ ಮತ್ತು ಶುದ್ಧತೆಯ ಸಂಕೇತವಾಗಿ ವಿವರಿಸಲಾಗಿದೆ. ಶ್ರೀಕೃಷ್ಣನ ಜೀವನದಲ್ಲಿ ಗೋವುಗಳಿಗೆ ಮಹತ್ವವಿದ್ದ ಕಾರಣದಿಂದ ಕೃಷ್ಣನನ್ನು ಗೋವಿಂದ, ಗೋಪಾಲ ಎಂದು ಕರೆಯಲ್ಪಡುತ್ತಾರೆ. ಗೋವು ಪವಿತ್ರ ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ನೀಡುತ್ತದೆ. ಇವು ಪೂಜಾ ಕರ್ಮಗಳಲ್ಲೂ ಉಪಯೋಗಿಸುತ್ತಾರೆ. ಆರ್ಥಿಕ ಮಹತ್ವ: ಗೋವು ಕೃಷಿ ಆಧಾರಿತ ಸಮಾಜದಲ್ಲಿ ಬಹಳಷ್ಟು ಉಪಯುಕ್ತ. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಮುಂತಾದ ಆಹಾರಗಳಿಗೆ ಮತ್ತು ಪೌಷ್ಟಿಕತೆಗೆ ಮುಖ್ಯವಾಗಿದೆ. ಗೋವನ್ನು ಇಂಧನ, ಗೊಬ್ಬರ ಹಾಗೂ ಮನೆಗಳಲ್ಲಿ ಲೇಪನವಾಗಿ ಉಪಯೋಗಿಸುತ್ತಾರೆ. ಹಿಂದಿನ ದಿನಗಳಲ್ಲಿ ಸಾಗಾಟಕ್ಕಾಗಿ ಬಳಸುತ್ತಿದ್ದರು. ಅಷ್ಟೇ ಅಲ್ಲ, ಅನೇಕ ಹಬ್ಬಗಳಲ್ಲಿ ಗೋವು ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಪೊಂಗಲ್, ಮಕರ ಸಂಕ್ರಾಂತಿ, ಗೋಪೂಜೆ, ದೀಪಾವಳಿ ಅಂತ ಸಂದರ್ಭದಲ್ಲಿ ಗೋವಿಗೆ ವಿಶೇಷವಾದ ಪೂಜೆ ಕೂಡ ನಡೆಯುತ್ತೆ. ಕಲೆ, ಸಾಹಿತ್ಯ ಮತ್ತು ಭಕ್ತಿಗೀತೆಗಳಲ್ಲಿ ಗೋವು ಶಾಂತಿ, ತಾಯಿಯ ಪ್ರೀತಿ ಮತ್ತು ಸಮೃದ್ಧಿಯ ಪ್ರತೀಕವಾಗಿ ಕಾಣಿಸುತ್ತದೆ. ಸಾಮಾಜಿಕ ಮಹತ್ವ ಎಂದರೆ ಭಾರತದ ಗ್ರಾಮೀಣ ಜೀವನದಲ್ಲಿ ಗೋವು ಮನೆ ಮಾತಾಗಿದೆ. ಪ್ರತಿ ಮನೆಗೂ ಹಸು ಇದ್ದಕ್ಕೆ ಅದು ಸಮೃದ್ಧಿಯ ಚಿಹ್ನೆ ಎಂದು ನಂಬುತ್ತಾರೆ. ಗೋವು ಸೌಹಾರ್ದತೆ ಮತ್ತು ಅಹಿಂಸೆ ಪ್ರತೀಕವಾಗಿಯೂ ಪರಿಗಣಿಸಲಾಗುತ್ತದೆ. ಒಟ್ಟಿನಲ್ಲಿ ಭಾರತದಲ್ಲಿ ಗೋವು ಜೀವನ, ಸಮೃದ್ಧಿ ಮತ್ತು ಧರ್ಮದ ಪ್ರತೀಕ ಎಂದು ಗೌರವಿಸಲ್ಪಟ್ಟಿದೆ. ಸ್ನೇಹಿತರೆ, ಇನ್ನಷ್ಟು ವಿಚಾರಗಳಿಗಾಗಿ ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.